ಒಂದೇ ಓವರ್ನಲ್ಲಿ ಬಂತು ಮೂವತ್ತ್ಮೂರು ರನ್. ರೋಮಿಯೋ ಶೆಪರ್ಡ್ ಅಬ್ಬರಕ್ಕೆ ಸಿ ಎಸ್ ಕೆ ಬೌಲರ್ಸ್ಗಳು ಧೂಳಿಪಟ. ಹತ್ತೊಂಬತ್ತನೇ ಓವರ್ನಲ್ಲಿ ರೋಮಿಯೋ ಶೆಪರ್ಡ್ ಹೊಡೆದಿದ್ದೆಷ್ಟು ಗೊತ್ತಾ? ಮೂವತ್ತ್ಮೂರು ರನ್ನ ಬಾರಿಸ್ತಾರೆ. First ball six, second ball six, ಮೂರನೇ ball four, fourth ball six, ಅದಾದಮೇಲೆ ನೋ ಬಾಲ್ ಹಾಕ್ತಾರೆ, ಅದು ಕೂಡ ಸಿಕ್ಸ್ ಹೋಗುತ್ತೆ. ಡಾಟು ಫೋರು. ರೋಮಿಯೋ ಶೆಪರ್ಡ್ ಕೇವಲ ಹದಿನಾಲ್ಕು ಬಾಲ್ಗೆ ಫಿಫ್ಟಿ ರನ್ಸ್ನ ಹೊಡಿತಾರೆ. ಶೆಪರ್ಡ್ ಅವರ ಬ್ಯಾಟಿಂದ ಆರು ಭರ್ಜರಿ ಸಿಕ್ಸ್ ಬರುತ್ತೆ. ಹದಿನಾಲ್ಕು ಬಾಲಲ್ಲಿ ಆರು ಸಿಕ್ಸ್ ಅಂದರೆ ಬೆಂಕಿ. Strike rate three thirty eight. Romeo shepherd ಅಬ್ಬರಕ್ಕೆ R C B ತಂಡ ಟೂ ಹಂಡ್ರೆಡ್ ರನ್ಸ್ನ ಕಂಪ್ಲೀಟ್ ಮಾಡುತ್ತೆ. ಇದಕ್ಕಿಂತ ಮುಂಚೆ ಅಬ್ಬರ ಮಾಡಿದ್ದು ಯಾರು ಗೊತ್ತಾ? ಜೇಕಬ್ಸ್ ಬೆತ್ತಲ್ ಹಾಗೂ ವಿರಾಟ್ ಕೊಹ್ಲಿ ಸಖತ್ತಾಗಿ ಆಡಿದ್ರು ಅಂತ ಹೇಳ್ಬೋದು. ಬೆತ್ತಲ್ ಅವರ ಬ್ಯಾಟಿಂದ ಫಸ್ಟ್ ಫಿಫ್ಟಿ ಬಂದಿದೆ ಆರ್ ಸಿ ಬಿ ತಂಡಕ್ಕೆ. ರೋಮಿಯೋ ಶೆಪರ್ಡ್ ಅವರ ಬ್ಯಾಟಿಂದ ಹದಿನಾಲ್ಕು ಬಾಲ್ಗೆ ಫಿಫ್ಟಿ ಬಂದಿದೆ. ವಿರಾಟ್ ಕೊಹ್ಲಿ ಬ್ಯಾಟಿಂದ ಕೂಡ ಅರವತ್ತೆರಡು ರನ್ ಬಂತು. ಇವತ್ತು ವಿಶ್ವ ದಾಖಲೆ ಬರೆದ್ರು Virat Kohli, eight thousand five hundred ರನ್ಸ್ನ complete ಮಾಡಿದ್ದಾರೆ. ಮತ್ತೊಂದು ಬೆಂಕಿ ದಾಖಲೆ ಏನಪ್ಪ ಅಂದರೆ ಮುನ್ನೂರು ಸಿಕ್ಸ್ನ ಹೊಡೆದಿದ್ದಾರೆ ಆರ್ ಸಿ ಬಿ ತಂಡದ ಪರ. ಇದು ಕೂಡ ವಿಶ್ವ ದಾಖಲೆ I P ಎಲ್ನಲ್ಲಿ. ಆರ್ ಸಿ ಬಿ ಅಬ್ಬರ, ಸಿ ಎಸ್ ಕೆ ಧೂಳಿಪಟ. ಸಿ ಎಸ್ ಕೆ ಚೇಸ್ ಮಾಡೋಕ್ಕಾಗುತ್ತಾ? ಕಮೆಂಟ್ ಮಾಡಿ.